ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಉಪಯುಕ್ತ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಟ್ಟು ಪೂಜಿಸುತ್ತಾ ಬಂದರೆ ಅಷ್ಟು ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಹಾಗೂ lakshmi ದೇವಿಯ ಅನುಗ್ರಹ ಸಿಗುತ್ತದೆ. ಆ ವಸ್ತುಗಳನ್ನು ಇಡುವುದರಿಂದ ಯಾವ ಅನುಕೂಲಗಳಿವೆ ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ದೇವರ ಮನೆಯಲ್ಲಿ ಬೇಡದ ವಸ್ತುಗಳನ್ನು ಇಟ್ಟು ಪೂಜೆ ಮಾಡುತ್ತಾ ಇರುತ್ತೀರಿ. ಕೆಲವೊಂದು ಸಾರಿ ಆ ವಸ್ತುಗಳಿಂದಲೂ ನಮಗೆ ದಾರಿದ್ರ್ಯ ಬರಬಹುದು ಅಥವಾ ಮನೆಯಲ್ಲಿ ಕಲಹ, ಹಣಕಾಸಿನ ತೊಂದರೆ, ಎಲ್ಲ ರೀತಿಯ ತೊಂದರೆಗಳು ಸಹ ನಡೆಯಬಹುದು. ಈಗ ತಿಳಿಸುವಂತಹ ಈ ವಸ್ತುಗಳನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜಿಸುತ್ತಾ ಬಂದರೆ ಅಷ್ಟೈಶ್ವರ್ಯ ನಿಮ್ಮದಾಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ವಸ್ತುಗಳು ಯಾವುವು, ಆ ವಸ್ತುಗಳಿಂದ ಏನು ಅನುಕೂಲ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ lakshmi devi ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಾವು ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಈ ವಸ್ತುಗಳನ್ನಿಟ್ಟುಕೊಳ್ಳುವುದರಿಂದ ಮತ್ತು ಅವುಗಳನ್ನು ಪೂಜಿಸುವುದರಿಂದ ಧನ ಧಾನ್ಯದ ಜೊತೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುವುದು. ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನಿಟ್ಟುಕೊಂಡರೆ ಅಷ್ಟೈಶ್ವರ್ಯ ಬರುವುದು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ದೇವರು ಸೃಷ್ಟಿಸುವಾಗ ಎಲ್ಲರನ್ನೂ ಅದೃಷ್ಟ ದುರಾದೃಷ್ಟ ಎಲ್ಲವನ್ನ ಇಟ್ಟು ಸೃಷ್ಟಿಸುತ್ತಾನೆ. ಅದನ್ನು ಹೇಗೆ ಬಳಸಿಕೊಳ್ಳುತ್ತೇವೆ ಎಂಬುದು ತುಂಬನೇ ಮುಖ್ಯವಾಗಿರುತ್ತದೆ. ನಾವು ಪ್ರತಿನಿತ್ಯದ ಜೀವನ ಶೈಲಿಯಲ್ಲಿ ಬಳಸುವ ವಸ್ತುಗಳು ಕೂಡ ನಮ್ಮ ಹಣೆಬರಹದ ಮೇಲೆ ಪರಿಣಾಮ ಬೀರುತ್ತದೆ. ದೇವರ ಕೋಣೆಯಲ್ಲಿ ತಪ್ಪಾದ ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ನಾವು ಹೇಗೆ ದುರಾದೃಷ್ಟವನ್ನು ಮನೆಗೆ ತಂದುಕೊಳ್ಳುತ್ತೇವೆಯೋ ಹಾಗೆ ಇನ್ನು ಕೆಲವೊಂದು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಅದೃಷ್ಟವು ನಮ್ಮ ಬೆಂಬಲ ನೀಡುವುದು. ಅಂತಹ ವಸ್ತುಗಳ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಈ ವಸ್ತುಗಳನ್ನು ಇಟ್ಟು ಪ್ರತಿನಿತ್ಯ ಪೂಜಿಸುತ್ತಾ ಬಂದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ.
ದೇವರ ಕೋಣೆಯಲ್ಲಿ ಈ ವಸ್ತುಗಳಿದ್ದರೆ ಅದೃಷ್ಟದ ಮಳೆಯಾಗುತ್ತದೆ. ಆ ವಸ್ತುಗಳು ಯಾವುವು ಎಂಬುದನ್ನೆಲ್ಲ ಈಗ ತಿಳಿಸಿಕೊಡುತ್ತೇನೆ. ಬಲಮುರಿ ಶಂಖ, ಸಾಲಿಗ್ರಾಮ, ಶ್ರೀಚಕ್ರ, ರುದ್ರಾಕ್ಷಿ, lakshmi ಸೇರು. ಈ ಮೇಲೆ ಹೇಳಿದಂತಹ ಎಲ್ಲ ವಸ್ತುಗಳನ್ನು ನೀವು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು ಎನ್ನುವ ನಿಯಮವಿಲ್ಲ. ಇವುಗಳಲ್ಲಿ ಯಾವುದಾದರೂ ಒಂದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ಅಂತಹ ವಸ್ತುಗಳು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿದ್ದರೆ ಕಡ್ಡಾಯವಾಗಿ ಮಡಿ ಮೈಲಿಗೆಯನ್ನು ಪಾಲಿಸಬೇಕು. ಸಾಲಿಗ್ರಾಮ ಮನೆಯಲ್ಲಿದ್ದರೆ ಆ ಮನೆ ತುಂಬ ಶಾಂತಿ ನೆಲೆಸುತ್ತದೆ ಹಾಗೂ ಆ ಮನೆಯಲ್ಲಿ ಕಲಹ ಮತ್ತು ಯಾವುದೇ ರೀತಿಯ ತೊಂದರೆ ದೋಷಗಳು ಬರುವುದಿಲ್ಲ. ಆದರೆ ಆ ಸಾಲಿಗ್ರಾಮವನ್ನು ಅಚ್ಚುಕಟ್ಟಾಗಿ ಮಡಿ ಮೈಲಿಗೆಯಿಂದ ಪೂಜಿಸುತ್ತಾ ಬಂದರೆ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವ ಶಕ್ತಿ ಸಾಲಿಗ್ರಾಮಕ್ಕಿದೆ. ಸಾಲಿಗ್ರಾಮ ಇದ್ದವರ ಮನೆಯಲ್ಲಿ ಪ್ರತಿನಿತ್ಯವೂ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಅದಕ್ಕೆ ಅಭಿಷೇಕಗಳನ್ನು ಮಾಡಬೇಕು. ಸ್ನೇಹಿತರೆ, ನಾವು ಯಾವ ರೀತಿ ದೇವರನ್ನು ಪೂಜಿಸುತ್ತೀವಿ ಆ ರೀತಿ ನಮ್ಮ ಮನೆಯಲ್ಲಿ lakshmi devi ಸ್ಥಿರವಾಗಿ ನೆಲೆಸುತ್ತಾಳೆ. ಇನ್ನು ಬಲಮುರಿ ಶಂಖ. ಬಲಮುರಿ ಶಂಖವನ್ನು ವಿಷ್ಣು ಶಂಖ, lakshmi ಶಂಖವೆಂದು ಕರೆಯಲಾಗುತ್ತದೆ. ಬಲಮುರಿ ಶಂಖವನ್ನು ದೇವರಿಗೆ ಅಭಿಷೇಕ ಮಾಡುವುದಕ್ಕಾಗಿ ಬಳಸಲಾಗುತ್ತದೆ. ಬಲಮುರಿ ಶಂಖವನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಸುತ್ತಿ ದೇವರ ಕೋಣೆಯಲ್ಲಿಟ್ಟರೆ ಹಣದ ಸಮಸ್ಯೆಗಳು ಪರಿಹಾರವಾಗುವುದು. ಸ್ನೇಹಿತರೆ, ಬಲಮುರಿ ಶಂಖಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಬಲಮುರಿ ಶಂಖ ಹೆಚ್ಚಾಗಿ ತಿರುಪತಿ ದೇವಸ್ಥಾನದಲ್ಲಿ ಹೆಚ್ಚಾಗಿ ದೊರೆಯುತ್ತದೆ. ಅಂದರೆ ಅಲ್ಲಿ ಹೆಚ್ಚಾಗಿ ಮಾರಾಟ ಮಾಡುತ್ತಾರೆ. ಈ ಬಲಮುರಿ ಶಂಖಕ್ಕೆ ತುಂಬಾ ತುಂಬಾ ಶಕ್ತಿ ಇರುತ್ತದೆ. ಹಣದ ಸಮಸ್ಯೆ ಆಗಲಿ, ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ಬಲಮುರಿ ಶಂಖವನ್ನು ಇಟ್ಟು ಪೂಜಿಸುತ್ತಾ ಬಂದರೆ ಖಂಡಿತ ನಮಗೆ ದಾರಿದ್ರ್ಯಗಳು ತೊಲಗುತ್ತೆ. ಇನ್ನು ಶ್ರೀಚಕ್ರ. ಶ್ರೀಚಕ್ರವನ್ನು lakshmi ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಪ್ರತಿನಿತ್ಯವೂ ಶ್ರೀಚಕ್ರಕ್ಕೆ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯಂತಹ ವಿಶೇಷ ದಿನಗಳಲ್ಲಿ ಶ್ರೀಚಕ್ರದ ಮುಂದೆ ಕುಳಿತು lakshmi ಮಂತ್ರಗಳನ್ನು ಪಠಿಸಬೇಕು. ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಧೂಪ ದೀಪಗಳನ್ನು ಅರ್ಪಿಸಿ ನೈವೇದ್ಯ ಸಮರ್ಪಣೆ ಮಾಡಿ ಮನಸಾರೆ ಪ್ರಾರ್ಥನೆ ಮಾಡಿದರೆ ಸಾಕ್ಷಾತ್ ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರಿಂದ ನಿಮ್ಮ ಹಣಕಾಸಿನ ಪ್ರತಿಯೊಂದು ಸಮಸ್ಯೆಯೂ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಸ್ನೇಹಿತರೆ, ಈಗಾಗಲೇ ಶ್ರೀಚಕ್ರದ ಬಗ್ಗೆ ಒಂದು ವಿಡಿಯೋವನ್ನು ಈ ಚಾನೆಲ್ನಲ್ಲಿ ಮಾಡಿದ್ದೀನಿ ಹಾಗೂ ಅದಕ್ಕೆ ಸಂಬಂಧಿಸಿದ ಕೆಲವು ಮಂತ್ರಗಳನ್ನು ಸಹ ತಿಳಿಸಿಕೊಟ್ಟಿದ್ದೀನಿ. ಆ ವಿಡಿಯೋನ ಒಂದು ಸಾರಿ ನೋಡಿದರೆ ನಿಮಗೆ ಶ್ರೀಚಕ್ರದ ಪೂರ್ಣ ಮಾಹಿತಿ ಸಿಗುತ್ತದೆ. ಶ್ರೀಚಕ್ರವನ್ನು ಯಾವ ರೀತಿ ಮನೆಯಲ್ಲಿ ಸ್ಥಾಪಿಸಬೇಕು, ಯಾವ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿ ಈ ಚಾನೆಲ್ನಲ್ಲೇ ಇದೆ. ಅದನ್ನು ಒಂದು ಸಾರಿ ಹೋಗಿ ನೋಡಿ ಸ್ನೇಹಿತರೆ. ಇನ್ನು ರುದ್ರಾಕ್ಷಿ. ರುದ್ರಾಕ್ಷಿಯನ್ನು ಧರಿಸಬಹುದು ಅಥವಾ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದು. ನೀವು ಶಿವನನ್ನು ಹೇಗೆ ಪೂಜಿಸುತ್ತೀರೋ ಹಾಗೆ ರುದ್ರಾಕ್ಷಿಯನ್ನು ಪೂಜಿಸಬೇಕು. ಇದರಿಂದ ಶಿವನ ಸಂಪೂರ್ಣ ಅನುಗ್ರಹ, ಕೃಪಕಟಾಕ್ಷ ಪ್ರಾಪ್ತಿಯಾಗುತ್ತದೆ. ರುದ್ರಾಕ್ಷಿಗೂ ಜಲಾಭಿಷೇಕ, ಕ್ಷೀರಾಭಿಷೇಕ ಮಾಡಬೇಕು.
ಇನ್ನು lakshmi ಸೇರು. ದೇವರ ಕೋಣೆಯಲ್ಲಿ lakshmi ಸೇರಿನಲ್ಲಿ ಅಕ್ಕಿಯನ್ನು, ನಾಣ್ಯವನ್ನು ತುಂಬಿಟ್ಟು ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಎಂದಿಗೂ ಧನಧಾನ್ಯದ ಕೊರತೆ ಎದುರಾಗುವುದಿಲ್ಲ. ಈ ಸೇರು ಬೆಳ್ಳಿ, ತಾಮ್ರ ಅಥವಾ ಪಂಚಲೋಹದಲ್ಲಿದ್ದರೆ ಒಳ್ಳೆಯದ್ದು. ಇದರಿಂದ ನಿಮ್ಮ ಮುಂದಿನ ತಲೆಮಾರುಗಳಿಗೂ ಕೂಡ ಧನ ಅಥವಾ ಧಾನ್ಯದ ಕೊರತೆ ಬರುವುದಿಲ್ಲ. ಇವುಗಳನ್ನಲ್ಲದೆ ನೀವು ಮನೆಯ ದೇವರ ಕೋಣೆಯಲ್ಲಿ ಬಲಮುರಿ ಗಣೇಶ, lakshmi ದೇವಿಯ ಪಾದಗಳು ಕಾಣಿಸುವಂತಹ ಫೋಟೋ ಅಥವಾ ವಿಗ್ರಹ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ, ಗಾಯತ್ರಿ ದೇವಿಯ ಫೋಟೋ, ಕೃಷ್ಣನ ಕಡಗೋಲು ಈ ವಸ್ತುಗಳನ್ನು ಇಟ್ಟು ಪೂಜೆಯನ್ನು ಮಾಡುವುದರಿಂದ ಕೂಡ ಸುಖ ಸಮೃದ್ಧಿಯ ಜೊತೆಗೆ ಧನ ಸಂಪತ್ತು ಮತ್ತು ಅದೃಷ್ಟವು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಇವೆಲ್ಲವೂ ಕೂಡ ಅದೃಷ್ಟದ ಸಂಕೇತಗಳಾಗಿವೆ. ಇವೆಲ್ಲವನ್ನ ದೃಢವಾದ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ಪ್ರತಿಯೊಂದು ದೇವಿಯರ ಆಶೀರ್ವಾದವೂ ಸಿಗುತ್ತದೆ. ಅದರ ಜೊತೆಗೆ ಮನೆಯಲ್ಲಿ ಹಣದ ಮಳೆಯಾಗುತ್ತದೆ ಸ್ನೇಹಿತರೆ. ಈಗ ಪ್ರತಿಯೊಂದು ಕೆಲಸ ಮಾಡಬೇಕಾದರೆ ಮೊದಲು ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ಅತಿ ಮುಖ್ಯ. ನಂಬಿಕೆ ಇಟ್ಟು ಯಾವುದೇ ಕೆಲಸವನ್ನು ಮಾಡಿದರೂ ಖಂಡಿತ ನಮಗೆ ಫಲ ಸಿಗುತ್ತದೆ. ಮಾಡುವ ಮೊದಲೇ ಇವರು ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ನಾನಾ ಆಲೋಚನೆಗಳನ್ನು ಇಟ್ಟುಕೊಂಡು ಕೆಲಸಕ್ಕೆ ಕೈ ಹಾಕಿದರೆ ಖಂಡಿತ ಅದು ನಮಗೆ ಫಲ ಕೊಡುವುದಿಲ್ಲ. ಮೊದಲು ನಂಬಿಕೆ ಇಡಿ. ಇದನ್ನು ಸುಮ್ಮನೆ ತಿಳಿಸುತ್ತಿಲ್ಲ ಸ್ನೇಹಿತರೆ. ಇವೆಲ್ಲವೂ ಕೂಡ ಒಂದು ಸಾರಿ ನೀವು ಇದರಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ತಂದು ಇಟ್ಟು ಪೂಜಿಸುತ್ತಾ ಬನ್ನಿ. ಅಂದರೆ ನಿಯಮಾನುಸಾರವಾಗಿ ಪೂಜಿಸುತ್ತಾ ಬಂದರೆ ಖಂಡಿತ ನಿಮಗೆ ಹಣಕಾಸಿನ ದೋಷಗಳು ಬರುವುದಿಲ್ಲ. ನಿಮ್ಮ ಮನೆಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಮೇಲೆ ತಿಳಿಸಿದ ಯಾವುದಾದರೂ ಒಂದು ವಸ್ತು ಎಲ್ಲವನ್ನ ತರಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ರುದ್ರಾಕ್ಷಿಯಾಗಲಿ, ಬಲಮುರಿ ಶಂಖವಾಗಲಿ ಅಥವಾ ಸಾಲಿಗ್ರಾಮ, lakshmi ಸೇರು ಇವೆಲ್ಲ ಸಿಗುವಂತಹ ವಸ್ತುಗಳೇ. ಪ್ರತಿಯೊಂದು ವಸ್ತುಗಳು ಪನಸಾರಿ ಅಂಗಡಿಯಲ್ಲಿ ಅಥವಾ ಒಂದು ಶ್ರೇಷ್ಠವಾದ ಉನ್ನತ ಸ್ಥಳದಲ್ಲಿ ದೊರೆಯುತ್ತವೆ. ಅಂತಹ ಜಾಗದಲ್ಲಿ ನೋಡಿ ತಂದು ಇವನ್ನು ಇಟ್ಟು ಸ್ಥಾಪನೆ ಮಾಡಿ ಮನೆಯಲ್ಲೇ ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಅನುಕೂಲ ಆಗುತ್ತದೆ. ಈ ವಸ್ತುಗಳನ್ನು ಯಾವಾಗಲೂ ನೆಲದ ಮೇಲೆ ಇರಿಸಬಾರದು. ದೇವರ ಮನೆಯಲ್ಲಿ ಒಂದು ಮಡಲಕ್ಕಿ ಇಟ್ಟು ಅದರ ಮೇಲೆ ಈ ವಸ್ತುಗಳನ್ನು ಸ್ಥಾಪನೆ ಮಾಡಿ ಪೂಜಿಸಬೇಕು. ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀವಿ ಆ ರೀತಿ ನಮ್ಮ ಮನೆಯಲ್ಲಿ lakshmi devi ಈ ವಸ್ತುಗಳ ಮೂಲಕ ಸ್ಥಿರವಾಗಿ ನೆಲೆಸಿ ಎಲ್ಲ ರೀತಿಯ ಅನುಕೂಲವನ್ನು ಮಾಡುತ್ತಾಳೆ. ನಮಗೆ ಹಣದ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಯಾವ ರೀತಿಯ ದೋಷಗಳು ಸಹ ನಮಗೆ ಬರುವುದಿಲ್ಲ ಸ್ನೇಹಿತರೆ.